ಹಾಂ, ಅದೆಲ್ಲರನ್ನು ಭೇಟಿ ಆದೀವಿ, ಎಲ್ಲರನ್ನೂ ಭೇಟಿ ಆದೀವಿ.
ಮೀಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಸಿ ಎಮ್ ಅವರು ಕೂಡ ಪರ್ಸನಲಾಗಿ ಭೇಟಿಯಾಗಿದ್ದಾರೆ, ನಾವು ಕೂಡ ಜನರಲಾಗಿ ಭೇಟಿಯಾಗಿದ್ದೀವಿ ಅಷ್ಟೇ.
ಸಿ ಎಂ ಏನ್ ಸರ್ ಪರ್ಸನಲ್ ಆಗಿ ಭೇಟಿ ಮಾಡಿ?
ಪರ್ಸನಲ್ ಅವ್ರು ಭೇಟಿಯಾಗಿದ್ದಾರೆ, ಎಲ್ಲರಿಗೂ ಪರ್ಸನಲಾಗಿ ಭೇಟಿಯಾಗಿದ್ದಾರೆ. ನಾವಲ್ಲಿ ಭಾಗಿಯಾಗಿರಲಿಲ್ಲ, ಅವರೇ ಒನ್ ಟು ಒನ್ ಅವರೇ ಮಾತಾಡಿದ್ರು ಅಷ್ಟೇ.
ಡೆಲ್ಲಿಯಲ್ಲಿ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ ಸರ್.
ಆ್ಯಕ್ಟಿವ್ ಅಂದರೆ ಹೋದಾಗ ಆಟೋಮೆಟಿಕ್ ಆ್ಯಕ್ಟಿವ್ ಆಗ್ತಿದ್ರು. ಅದು ಡೆಲ್ಲಿಗೆ ಹೋದರೆ ಆ್ಯಕ್ಟಿವ್ ಆಗೇ ಆಗ್ತಿದ್ರು, ಅದೇನು ಸ್ವಾಭಾವಿಕ. ಅವರು ಅವ್ರದ್ದು ಸಿ ಎಮ್ ಅವ್ರ ಕಾರ್ಯಕ್ರಮ ಇತ್ತಲ್ಲ, ಫೈನಾನ್ಸ್ ಮಿನಿಸ್ಟ್ರಿಗೆ ಭೇಟಿಯಾಗೋ ಕಾರ್ಯಕ್ರಮ, ರಾಷ್ಟ್ರಪತಿಗೆ ಪ್ರಮುಖವಾಗಿ ಅವು ಎರಡು ಕಾರ್ಯಕ್ರಮ ಮೊದಲೇ ನಿಗದಿಯಾಗಿತ್ತು. ಅದ್ರ ಜೊತೆ ನಾವು ಕೂಡ ಹೋಗಿದ್ದೀವಿ.
ಬದಲಾವಣೆ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ನಾವೆಲ್ಲ ಜನರಲಾಗಿ ಭೇಟಿಯಾಗಿದ್ದೀವಿ. ಸುಮಾರು ಐದಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ. ನಾವು ಜನರಲಾಗೆ ಮಾತಾಡಿದ್ದೀವಿ.
ತಾವು ತಮ್ಮ ಅಭಿಪ್ರಾಯವನ್ನ ಹೈಕಮಾಂಡ್ ನಾಯಕರ ಮುಂದೆ ಸ್ಪಷ್ಟವಾಗಿ ಹೇಳಿ ಬಂದಿದ್ದೀರಾ ಸರ್. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೀನಿ ಅಂತ ಬರ್ತೇನೆ.
ಇಲ್ಲ, ಅಂಥದ್ದು ಯಾವ್ದು ನಾವು ಮಾತುಕತೆ ಆಗಿಲ್ಲ. ಎಲ್ಲ ಜನರಲಾಗೆ ಮಾತಾಡಿದ್ದೀವಿ, ಜನರಲಾಗೆ ಇದ್ದೀವಿ.
ಏನು ಹೇಳಿದ್ದಾರೆ ಸರ್ ಹೈಕಮಾಂಡ್?
ಈ ಬಗ್ಗೆ ನಾವೇನು ಚರ್ಚೆ ಏನೂ ಮಾಡೇ ಇಲ್ಲ. ಸುಮಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ. ಜನರಲಾಗಿ ಸೌಹಾರ್ದಯುತವಾಗಿ ಭೇಟಿ ಇದೆ ಅಷ್ಟೇ ಹೊರತಾಗಿ ಬೇರೆ ಭೇಟಿ ಆಗಿಲ್ಲ, ಚರ್ಚೆ ಆಗೇ ಇಲ್ಲ.
ಯಾಕೋ ಇತ್ತೀಚೆಗೆ ಸರ್ ತಾವು ಶಸ್ತ್ರವನ್ನ ಕೆಳಗಿಳಿಸ್ಬಿಟ್ಟಿದ್ದೀರಾ ಅನ್ಸುತ್ತೆ ಸರ್, ಶಸ್ತ್ರ ತ್ಯಾಗ ಮಾಡ್ಬಿಟ್ಟಿದ್ದೀರಾ.
ಇಲ್ಲ, ಹಂಗೆ ಶಸ್ತ್ರ ಹೆಂಗೆ ಶಸ್ತ್ರ ಇದ್ದ ಇದ್ದಾಗ ಹಿಡಿಬೇಕಿರ್ತೈತಿ. ನೀವು ಇಲ್ದಾಗ ಹಿಡ್ಕೊಂಡು ಅಡ್ಡಾಡ್ರೆ ಅದೇನು ಮಾಡೋರು ನೀವು? ಇದ್ದು ಯಾವಾಗ ಇರ್ತೈತಿ ಯಾವಾಗ ಹಿಡಿಬೇಕಾಗ್ತದೆ. ಇದ್ದೇ ಇಲ್ಲದ ಕಾಲ್ನಾಗ ಹಿಡ್ಕೊಂಡು ಅಡ್ಡಾಡ್ರೆ ನೀವು ಪ್ರಯೋಜನ
ಸದ್ಯಕ್ಕೆ ಶಸ್ತ್ರದ ಅಗತ್ಯ ಇಲ್ಲ ಅಂತಿದ್ದಾರೆ ಸರ್.
ಅಗತ್ಯ ಇಲ್ಲ. ಅದು ಇದಾರಲ್ಲ, ಕ ಹೈಕಮಾಂಡ್ ಇದೆ, ದೊಡ್ಡ ಪಕ್ಷ ಇದೆ, ವರಿಷ್ಠರಿದ್ದಾರೆ, ಗಮನಿಸ್ತಾರೆ. ಅವ್ರಿಗೇನು ಬೇಕು ಏನು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ನಾವು ಹೇಳೋದು ಅವಶ್ಯಕತೆ ಇಲ್ಲಲ್ಲ.
ಈಗ ಶಾಸಕರ ಅಸಮಾಧಾನ ಸರ್, ಅಲ್ಲಿ ಏನಾದ್ರು ಹೈಕಮಾಂಡ್ ಭಾಳ ಇದಾಗಿತ್ತು ಸಿ ಆರ್ ಪಾಟೀಲ್ ಪದೇ ಪದೇ.
ಹಾಂ, ಚರ್ಚೆ ಆಗಿದೆ ಅಲ್ಲಿ ಡೆಲ್ಲಿಯಲ್ಲಿ ನಾವು ಇದ್ದಾಗ ಚರ್ಚೆ ಆಗಿದೆ. ಯಾಕಂದರೆ ಅದು ಆಗಬಾರ್ದು, ಯಾಕೆ ಅವ್ರನ್ನ ಏನು ಸಮಸ್ಯೆ ಕೇಳಿ ಅವ್ರು ಪರ್ಸನಲಾಗಿ ಮಾತಾಡಿ ಅಂತ ಹೇಳಿದ್ದಾರೆ. ಅವ್ರಿಗೆ ಏನು ಸಮಸ್ಯೆ ಅವ್ರದ್ದು, ಯಾಕೆ ಹಂಗೆ ಮಾತಾಡ್ತಾರೆ, ಇದ್ರೆ ಅಟೆಂಡ್ ಮಾಡೋಕ್ಕೆ ಸಿ ಎಮ್ ಅವ್ರಿಗೆ ಹೇಳಿದ್ದಾರೆ ಹೇಳಿದ್ದಾರೆ ಸಿ ಎಮ್ ಅದೆಲ್ಲ ನಾವು ಇದ್ದಾಗ ಬಹಿರಂಗವಾಗಿ ಹೇಳಿದ್ದಾರೆ. ಆ ರೀತಿ ಆ ರೀತಿ ಆಗ್ದಂಗೆ ನೋಡಿ ನೀವೆಲ್ಲ ಅವ್ರನ್ನು ಕರೆದು ಮಾತಾಡಬೇಕು, ಅವ್ರ ಸಮಸ್ಯೆ ಪರಿಹಾರ ಮಾಡ್ಬೇಕಂತ ಹೇಳಿದ್ದಾರೆ.
ಅಂದ್ರೆ ಅವ್ರಿಗೆ ಅನುದಾನದ ಬೇಸರ ಸರ್ ಅಥವಾ ಸಚಿವರುಗಳ ಬಗ್ಗೆ?
ಬೇರೆ ಬೇರೆ ಒಂದು ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಬೇರೆನೇ ಇರ್ತದೆ, ಅದು ಬೇರೆನೇ. ಎಲ್ಲನೂ ಒಂದಕ್ಕೊಂದು ಅನುದಾನ ಅಂತ ಹೇಳಲಿಕ್ಕಾಗಲ್ಲ, ಟ್ರಾನ್ಸ್ಫರ್ ಅಂತ ಹೇಳಲಿಕ್ಕಾಗಲ್ಲ, ಇನ್ನೊಂದು ಏನು ಹೇಳಲಿಕ್ಕಾಗಲ್ಲ. ಆ ಕಾನ್ಸ್ಟಿಟ್ಯೂನ್ಸಿ ಹೋದಾಗ ನಿಮ್ಗೆ ಡಿಫ್ರೆಂಟಾಗಿ ಸಮಸ್ಯೆ ಅದು ಅದು ಬೇರೆ ಬೇರೆ ಇರ್ತೈತಿ, ಬೇರೆ ಬೇರೆ ಟ್ಯಾಕಲ್ ಮಾಡಬೇಕಷ್ಟೆ.
ರಾಜು ಕಾಗೆ ಅವ್ರು ನಿಮ್ಮದೇ ಜಿಲ್ಲೆ ಸರ್,
ಅವ್ರದ್ದು ಇದು ಸಮಸ್ಯೆ ಇದೆ, ಅವ್ರ ನೀರಾವರಿಗೆ ಸಂಬಂಧಪಟ್ಟಂತೆ ಭಾಳಷ್ಟಿಂದ ಒಂದು ಇಶ್ಯೂ ಸಮಸ್ಯೆ ಇದೆ, ಅದನ್ನು ಪದೇ ಪದೇ ಹೇಳ್ತಿರ್ತಾರೆ ಅವರು. ಸೊ ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆ ಕೂಡ ಇದೆ, ಸೊ ಪದೇ ಪದೇ ಹೇಳ್ತಿರ್ತಾರೆ. ಅದನ್ನೇ ಈಗ ಸಿ ಎಮ್ ಅವ್ರು ನಿನ್ನೆ ಕರೆದು ಬಹುಶಃ ಅದ್ರ ಬಗ್ಗೆ ಪರಿಹಾರ ಮಾಡ್ಬೋದು. ಅದನ್ನು ಹೇಳಿ ನಾನು ಹೇಳಿಲ್ಲ, ಅದನ್ನು ಒಂದು ವರ್ಷದಿಂದ ನಮಗೂ ಕೂಡ ಸಾಕಷ್ಟು ಸಾರಿ ಹೇಳಿದ್ದಾರೆ ಅವರು. ಅದನ್ನು ಸಿ ಎಮ್ ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಸ್ವಲ್ಪ ಸಿ ಎಮ್ ಅವರು ಡಿ ಸಿ ಎಮ್ ಅವ್ರಿಗೆ ಹೇಳ್ತಾರೆ, ಬಹುಶಃ ಹೇಳಿ ಮಾಡಿಸ್ಕೊಡ್ತಾರೆ.
ರಾಜೀನಾಮೆ ನೀಡೋ ಹಂತಕ್ಕೆ ಹೋಗ್ತಾ ಇದ್ದಾರಲ್ಲ ಸರ್ ಶಾಸಕರು.
ರಾಜೀನಾಮೆ ಕೊಡುವಂಥ ಏನು ಅವಶ್ಯಕತೆ ಇಲ್ಲ, ಸರಿ ಮಾಡ್ತಾರೆ ಸಿ ಎಮ್ ಅವರು ಅದನ್ನು.
ಅಲ್ಲಿ ಅನುದಾನನೇ ಇಲ್ಲ ಅಂದಾಗ ಹೇಗೆ ಸರಿ ಆಗುತ್ತೆ ಅಂತ ಸರ್ ನೀರಾವರಿ ಇಲಾಖೆಯಲ್ಲಿ?
ಯಾಕೆ ಯಾಕೆ ಯಾಕಿಲ್ಲ ಇದೆಲ್ಲ ಅನುದಾನ ಯಾಕೆ ಇಪ್ಪತ್ತಾರು ಸಾವಿರ ಕೋಟಿ ಕೊಟ್ಟಿದಾರಲ್ಲ ಈ ವರ್ಷ.
ಅಲ್ಲ, ಅವ್ರು ಹಳೆ ಬಿಲ್ ಕೊಡಕ್ಕೆ ಸಾಕಾಗಲ್ಲ ಅಂತಾರೆ ಸರ್ ಡಿ ಸಿ ಎಂ ಅವರು.
ಹಳೇದು ಹಂಗೆ ಇರ್ತದೆ ಸರ್ಕಾರ, ಸೈಕಲರ್ ಅದು. ಹಿಂದೆ ಬ್ಯಾಲೆನ್ಸ್ ಆಗ್ತೈತಿ, ಮುಂದೆ ಹೋಗ್ತಾನೆ ಇರ್ತೈತಿ, ಹಂಗೆ ಬ್ಯಾಲೆನ್ಸ್. ಮೂರು ವರ್ಷಕ್ಕೆ ಯಾವಾಗಲೂ ಯಾವುದೇ ಸರ್ಕಾರ ಬಂದರೂ ಮೂರು ವರ್ಷ ಬ್ಯಾಲೆನ್ಸ್ ಇದ್ದೇ ಇರ್ತೈತೆ. ಮೂವತ್ತಾರು ಕೋ ಇಪ್ಪತ್ತಾರು ಸಾವಿರ ಕೋಟಿ ಹೆಚ್ಚು ಕಮ್ಮಿ ಇರ್ಬೋದು, ಅಷ್ಟನ್ನು ಹೊಸ ವರ್ಕೇ ಕೊಡ್ತಾರೆ ಅವರು.
ಅಲ್ಲ, ಅಷ್ಟೆಲ್ಲ ಇದ್ದರೂ ಡಿ ಸಿ ಎಂ ಅವ್ರು ಯಾಕೆ ಸರಿಯಾಗಿ ಅನುದಾನ ಕೊಡ್ತಿಲ್ಲ ಅಂತ ಸರ್?
ಅವರ ಹೇಳ್ಬೇಕು, ನಾವು ನನಗೆ ಗೊತ್ತಿಲ್ಲ, ಅವ್ರ ಇಲಾಖೆದು ನನಗೆ ಗೊತ್ತಿಲ್ಲ, ಅದು ಸಿ ಎಮ್ ಅವ್ರು ಹೇಳ್ಬೇಕು ಅದನ್ನ ಯಾಕೆ ಏನು ಸಮಸ್ಯೆ ಅಂತ.
ಸಾಕಷ್ಟು ಸಚಿವರು ಶಾಸಕರುಗಳಿಗೆ ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ ಅನ್ನೋ ಒಂದು ಆಕ್ರೋಶ, ಅಸಮಾಧಾನ ಬಹಳ ಜೋರಾಗಿರುವಂಥದ್ದು ಸರ್.
ಅದು ಸಿ ಎಮ್ ಅವ್ರ ಗಮನಕ್ಕೆ ಬಂದಿದೆ, ಸೊ ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾರೆ.
ಸರಿನಾ ಅಂತ ಸರ್ ಇದು ಈ ರೀತಿ ವರ್ತನೆ?
ಅಲ್ಲ, ಅದಕ್ಕೆ ನಾವು ಹೇಳಲಿಕ್ಕೆ ನಾವು ನಾವು ಅಥಾರಿಟಿ ಅಲ್ಲಲ್ಲ. ಈಗ ಮಂತ್ರಿಗಳ ಬಗ್ಗೆ ಹಿಂಗೆ ಹಂಗೆ ಅಂತ ನಾವು ಹೇಳಲಿಕ್ಕೆ ನಾವು ಒಬ್ಬರು ಮಂತ್ರಿ ಅಷ್ಟೇ, ಅವ್ರ ಬಗ್ಗೆ ಹಾಂ
ಅಲ್ಲ, ನೀವು ಹಿರಿಯ ಸಚಿವರಿದ್ರಿ, ನೀವು ಆದ್ರೆ ಟೈಮ್ ಕೊಡ್ತೀರಿ ಎಲ್ಲರಿಗೂ. ಬೇರೆ ಒಂದು ಸಚಿವರು ಕೈಗೆ ಸಿಗಲ್ಲ, ಆ ಭೇಟಿಗೂ ಟೈಮ್ ಕೊಡಲ್ಲ, ಬೆಂಗಳೂರಲ್ಲಿ ಇದ್ರೂ ಸಿಗಲ್ಲ ಅನ್ನೋಂಥ ಗಂಭೀರವಾದಂಥ ಆರೋಪಗಳಿದಾವೆ ಸರ್.
ಅದನ್ನು ಸಿ ಎಮ್ ಅವ್ರು ಸರಿಪಡಿಸ್ಬೇಕು. ಯಾಕಂದ್ರೆ ಇದು ಬಹುಶಃ ಅವರು ಶಾಸಕರು ತಮ್ಮ ಸಮಸ್ಯೆ ಹೇಳಿ ಹೇಳ್ತಾರೆ ಅವ್ರಿಗೆ, ಸಿ ಎಮ್ ಅವ್ರಿಗೆ, ಅಧ್ಯಕ್ಷರಿಗೂ ಹೇಳ್ತಾರೆ. ಸೊ ಅವರು ಏನು ಯಾರ ಸಮಸ್ಯೆ ಇದೆ, ಯಾವ ಮಂತ್ರಿಗಳ ಸಮಸ್ಯೆ ಇದೆ ಪರಿಹಾರ ಮಾಡ್ಬೇಕು, ಸಿಗಬೇಕು,
ನಾವು ಗೊತ್ತಾಗ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಅವರ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಈ ವರ್ಷ ಆಗದಾಗ ಅಟ್ಲೀಸ್ಟ್ ಮುಂದಿನ ವರ್ಷ ಆಗುವಂಥ ಕೆಲಸ ಆಗ್ಬೇಕು. ಈ ಸಾರಿ ಕೊಡಲಿಕ್ಕೆ ಆಗದೇ ಇರ್ಬೋದು, ಅಟ್ಲೀಸ್ಟ್ ಮುಂದಿನ ವರ್ಷ ಕೊಟ್ಟು ಶಾಸಕರನ್ನ ಸಮಾಧಾನ ಪಡಿಸುವಂಥ ಪ್ರಯತ್ನ ಆಗಬೇಕು ಅಷ್ಟೇ.
ಬಾಲಕೃಷ್ಣ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಬಂದಿದೆ, D C M D K Suresh ಎಲ್ಲರೂ ಆಶೀರ್ವಾದ ಇದೆ, ಅನುದಾನ ಬೇಕಾದ್ರೆ ಅಲ್ಲಿ ಹೋಗ್ಬೋದು ಅಂತ ಹೇಳಿದ್ದಾರೆ ಡಿ ಸಿ
ಹ್ಞೂ
ಅಂದ್ರೆ ಸರ್, ಡಿ ಕೆ ಬ್ರದರ್ಸ್ ಆಶೀರ್ವಾದ ಯಾರ ಮೇಲೆ ಇರುತ್ತೋ ಅವ್ರಿಗೆ ಅನುದಾನಗಳು ಸಿಗುತ್ತೆ.
ಎಂ ಹತ್ರ.
ಅಲ್ಲ, ಅವ್ರು ಹೇಳಿದವ್ರ ವೈಯಕ್ತಿಕ ವಿಚಾರ ಕೊಟ್ಟಿರ್ಬೋದು, ಅವ್ರಿಗೆ ಹೆಚ್ಚು ಕೊಟ್ಟಿರ್ಬೋದು, ಬೇರೆಯವ್ರಿಗೆ ಇನ್ನೂ ಕೊಡಬೇಕಾಗಿದೆ, ಅದು ಕೊಟ್ಟರೆ ಕೊಡಬೇಕಷ್ಟೇ, ನಮ್ಮದೇನು ಡಿಮಾಂಡು. ನಾ ಹೇಳಿದ ಈ ವರ್ಷ ಕೊಡದೆ ಆಗಿದ್ರೆ ಮುಂದಿನ ವರ್ಷ ಕೊಡಬೇಕಾಗ್ತಿತ್ತು ಅಷ್ಟೇ. ಒಂದೇ ವರ್ಷಕ್ಕೆಲ್ಲ ಶಾಸಕರಿಗೆ ಸಮಾನ ಮಾಡ್ಲಿಕ್ಕೆ ಆಗೋಲ್ಲ. ಈ ವರ್ಷ ಇಲ್ಲ ನೆಕ್ಸ್ಟ್ ಇಯರ್ ಕೊಟ್ಟು ಸಮಾನ ಮಾಡ್ಬೇಕು ಅಷ್ಟೇ.
ಅಲ್ಲ, ಅನುದಾನ ಬೇಕಾ ಅವರು ಅಲ್ಲಿ ಹೋಗ್ಬೋದು ಅಂತ ಹೇಳ್ತಿದಾರಲ್ಲ ಅಂತ.
ಹೋಗೇ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ನಮ್ಮ ಕಡೆ ಮ ಎಲ್ಲರೂ ಬರ್ತಾರೆ. ಆ ಸಿಸ್ಟಮ್ ಇದೆ, ಮಂತ್ರಿಗಳ ಕಡೆ ಹೋಗಲೇಬೇಕು.
ಬಟ್ ಆದ್ರೆ ರಾಜು ಕಾಕರ್ ಅದು ಉಲ್ಟಾ ಆರೋಪ ಮಾಡ್ತಾ ಇದಾರಲ್ಲ ಸರ್, ಅಲ್ಲಿ ಹೋದ್ರು ಏನೂ ಆಗ್ತಿಲ್ಲ ನಮ್ಗೆ ಅಂತ.
ಅದನ್ನೇ ಈಗ ಸರಿಪಡಿಸ್ಬೇಕು. ಸಿ ಎಮ್ ಅವರು, ಡಿ ಸಿ ಎಮ್ ಅವರು ಕುಂತು ಸರಿಪಡಿಸ್ಬೇಕು. ಏನಾಗಿದೆ, ಅವ್ರದ್ದು ಏನು ಸಮಸ್ಯೆ ಅವರೇ ಕೇಳಬೇಕಲ್ಲ. ಸರಿಪಡಿಸ್ತಾರೆ ಬಹುಶಃ ನಾಯಕರು ಅದನ್ನು ಸರಿಪಡಿಸ್ತಾರೆ. ಕಾಗೆ ಅವ್ರದ್ದು ಇರ್ಬೋದು, ಮತ್ತವ್ರದ್ದು ಇರ್ಬೋದು, ಬೇರೆ ಅವ್ರದ್ದು. ಸಿ ಎಮ್ ಅವರ ಸರಿಪಡಿಸ್ಲಿಕ್ಕೆ ನಿನ್ನೆ ಕೂಡ ಅವ್ರನ್ನ ಆಹ್ವಾನ ಮಾಡಿದ್ದಾರೆ, ಸರಿ ಮಾಡ್ತಾರೆ.
ಸದ್ಯಕ್ಕೆ ಏನು ಬದಲಾವಣೆ ಅನಿಸ್ತಿದೆಯಾ ಸರ್ ಕೆ ಪಿ ಸಿ ಸಿ ಸರ್ಕಾರದಲ್ಲಿ ಏನಾದ್ರು?
ಹಾಂ ರೀ, ಯಾವ್ದ್ರ
ಕೆ ಪಿ ಸಿ ಸಿ ವಿಚಾರದಲ್ಲಿ, ಸರ್ಕಾರದ ವಿಚಾರದಲ್ಲಿ ಏನಾದ್ರು ಬದಲಾವಣೆ ಅನಿಸ್ತದೆ?
ನಾವು ಜನ್ರಲ್ ಮಾತಾಡಿದ್ವಿ, ಜನ್ರಲ್ ಆಗಿ ಬಂದೀವಿ ಅಷ್ಟೇ ರೀ.
ಸರ್, ಎಲ್ಲ ಸಿದ್ದರಾಮಯ್ಯ ಆಪ್ತರೇ ಹೋಗಿದ್ವಲ್ಲ ಸರ್,
ನೀವು ಅಪಾಯಿಂಟ್ಮೆಂಟ್ ತೊಗೊಂಡಿರ್ಲಿಲ್ಲ ಸರ್?
ಹ್ಞೂ
ಒಂದು ಕುತೂಹಲ ಸರ್. ನೀವು, ಕೆ ಜೆ ಜಾರ್ಜ್ ಅವರು, ಮಹದೇವಪ್ಪ ಅವರು ಎಲ್ಲ ನಿಮ್ದೆಲ್ಲ ಅಹಿಂದ ನಾಯಕರೇ ಹೋಗಿದ್ರಲ್ಲ ಸರ್ ಸಿ ಎಂ ಸಾಥ್ ಕೊಡೋಕೆ.
ಒನ್ ಟು ಒನ್ನಾಗ ನಾವು ಇರೋಕಿಲ್ಲ ಅಂತ ಹೇಳಿದ್ರಲ್ಲ, ಒನ್ ಟು ಒನ್ದಾಗ ನಾವು ಇಲ್ವೇ?
ಅಲ್ಲ, ನೀವು ಅಪಾಯಿಂಟ್ಮೆಂಟ್ ಕೇಳಿರ್ಲಿಲ್ವಾ, ಕೊಡ್ಲಿಲ್ವಾ ಅಂತ ಸರ್ ನಾಯಕರದ್ದು?
ಯಾವ್ದ್ರ ನಾವು ಹೋಗಿದ್ದು ಜನ್ರಲಾಗಿ ಇರಲ್ಲ, ಎಲ್ಲ ಜೊತೆ ಹೋಗಿದ್ವಿ ನಾವು, ಸಪ್ರೇಟಾಗಿ ಕೇಳಿಲ್ಲ ನಾವು. ಜನ್ರಲಾಗಿ ಹೋಗಿದ್ದು, ಜನ್ರಲಾಗಿ ಮಾತಾಡ್ಕೊಂಡು ಬಂದ್ವಿ. ಆಮ್ಯಾಗ ಸಿ ಎಮ್ ಅವರು ವರಿಷ್ಠರು ಒನ್ ಟು ಒನ್ನು ಮಾತಾಡಿದ್ರು ಅಷ್ಟೇ.
ಏನೋ ಸಮಾಧಾನ ತಂದಿದೆ ಸರ್.
ಸಮಾನ ತರುವಂಥ ಪ್ರಶ್ನೆ ಇರಲಿಲ್ಲ ಈಗ. ಹ್ಞೂ ಮಂತ್ರಿ ಅದೀವಿ, ಸಮಾನ ಇರಲೇಬೇಕು. ಹ್ಞೂ
ಈ ವಿಧಾನ ಪರಿಷತ್ ನಾಮನಿರ್ದೇಶನ ಏನು ನಿರ್ಧಾರಗಳಾಯ್ತಾ ಸರ್ ಏನು?
ಚರ್ಚೆ ನಡೀತಾ ಇದ್ದಾರೆ ಬಹುಶಃ. ಅದು ಇನ್ನೊಂದು ಸಾರಿ ಏನೋ ಚರ್ಚೆ ಮಾಡ್ತಿದ್ದಾರೆ ಅಧ್ಯಕ್ಷರು, ಸಿ ಎಮ್ ಅವರು, ನಮ್ಮ ಅಧ್ಯಕ್ಷರು ಮಾಡಿ ಅಂತಿಮಗೊಳಿಸ್ತಾರೆ.
ಇಲ್ಲ, ಹೆಸರುಗಳಿದ್ದಿದ್ದು ಬದಲಾವಣೆ ಆಗ್ತಾವ ಸರ್, ಅವೇ ಹೆಸರುಗಳಾಗಿದೆ.
ಅಲ್ಲ, ಯಾಕೆ ಯಾಕಷ್ಟು
ಅದು ಅದು ಗೊತ್ತಿಲ್ಲ ರೀ.
ಅಲ್ಲ, ಯಾಕಷ್ಟು ಕಾಂಪ್ಲಿಕೇಟೆಡ್ ಆಗ್ತಿದೆ ಸರ್?
ಸ್ವಾಭಾವಿಕ ಈ ಒಂದು ಇದೇನು ಹೊಸದಲ್ರಲ್ಲ. ಯಾವಾಗ ಎಮ್ ಎಲ್ ಸಿ ಬಂದಾಗ ಒಬ್ಬರ ಮ್ಯಾಗ ಒಬ್ಬ ಆರೋಪ, ಅಲಿಗೇಷನ ಇದೇನು ಹೊಸದೇ ಅಲ್ಲ. ಅವರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳಿದೇನು ಹೊಸದಲ್ಲ.
ಅಲ್ಲ, ಫೈನಲ್ ಮಾಡಿದ್ರು ಮತ್ತೆ ಯಾಕೆ ಕಾಂಪ್ಲಿಕೇಟೆಡ್ ಅಂತ?
ಸಮ್ ಟೆಕ್ನಿಕಲ್ ರೀಸನ್ಲಿ ಇಟ್ಕೊಂಡು ಕೂತಾರೆ, ಸರಿ ಮಾಡ್ಬತ್ ಮಾಡ್ತಾರಂತೆ, ಸರಿ ಆಗ್ತದೆ.